ಏ ಸೀರಿ ಬಿಡೋದ ನಿಮ್ಮ ಅಪ್ಪಗ ನೇಗಿಲ್ಲ ನೀ ಯಾವ ಸುನಾಳದವ ನೀ
ಅಪ್ಪಾಗ ನೀಗಲಿ ನೀ ಯಾವ ದೊಡ್ಡ ಶ್ವಾನ, ನೀ ಯಾವ ದೊಡ್ಡ ಶ್ವಾನ,
ಗಂಡ ಹಾಡವ್ ನೀ ಯಾವ
ನೀ ಯಾವ ದೊಡ್ಡ ಶ್ವಾನ, ಸೂರ್ಯನವ ನೀ ಯಾವ ದರ್ಬಾಣ. ಹಾಗೆ ಆಗ ಹಾಗೆ ಆಗ
ಏ ಸೀರಿ ಬಿಡೋದ ನಿಮ್ಮ
ಅಪ್ಪಾಗ ನೀಗಿಲ್ಲ ನೀ ಯಾವ ದೊಡ್ಡ ಶ್ವಾನ,
ಗಂಡ ಹಾಡವ್ ನೀ ಯಾವ
ದೊಡ್ಡ ಶ್ವಾನ. ಹಾಗೆ ಆಗ ಹಾಗೆ ಆಗ
ಸೀರಿಗಾಸೆ ಮಾಡಿದ ಸೀರಿ ಉಟ್ಟ
ಕೀಚಕನ ಹೊಡೆದು ಭೀಮಸೇನ, ಹೊಡೆದು ಭೀಮಸೇನ.
ಸೀರಿ ಉಟ್ಟ
ಆ
ಏ ಸೀರಿ ಉಟ್ಟ ವಿಷ್ಣು ಭಸ್ಮಾಸೂರ್ನ ಹೊಡೆದ
ಅಲ್ಲೋ ಗಂಡ ಸ್ಥಾನ, ಅಲ್ಲೋ ಗಂಡ ಸ್ಥಾನ, ಗಂಡ ಹಾಡೋದು ಅಲ್ಲೋ ಗಂಡ ಸ್ಥಾನ.
ಗಂಡ ಹಾಡವ್ ಮೂರು ಮಂದಿ ಅಲ್ವ
ಹಾಗೆ ಆಗ ಹಾಗೆ ಆಗ
ಸೀರೆಯಿಂದ ಶ್ರೀಖಂಡಿಯೋ ನೀ ಸೀರಿಯೋಳು
ನೀನ ಹುಟ್ಟ್ಯಾವ ತ್ರಿಭುವನ, ಹುಟ್ಟ್ಯಾವ ತ್ರಿಭುವನ.
ಸೀರಿಯೋಳು
ಆ
ಏ ಸೀರಿ ಕಳ್ಕೊಂಡ ಸಿಕ್ಕಂಗ ತಿರುಗ್ಯಾನ
ರಾಮನ ಹೋಯ್ತು ಮಾನ, ಅಪ್ಪನ ಹೋಯ್ತು ಮಾನ, ಇವರು ಮುತ್ತ ಹೋಯ್ತು ಮಾನ.
ಇವರ ಗಂಡ ಹಾಡವ್ ಹೋಯ್ತು.
ಹಾಗೆ ಆಗ ಹಾಗೆ ಆಗ
ಏ ಸೀರಿ ಕಳ್ಕೊಂಡ ಸಿಕ್ಕಂಗ ತಿರುಗ್ಯಾನ ರಾಮನ
ಸಿಕ್ಕಂಗ ತಿರ್ಗ್ಯಾನ ಮತ್ತೊಂದು ಹೋಯ್ತು ಮಾನ,
ಸೋನಾಳ ಮುತ್ಯಾಂದ ಹೋಯ್ತು.
ಹೋಯ್ತು ಮಾನ. ಹಾಗೆ ಆಗ ಹಾಗೆ ಆಗ
ಜಾಹೀರಾತ ತಣಿಯ ಪಟ್ಟಣ ಹೋಗಿ ಹಿಡಿ
ಪಟ್ಟಣ ಶ್ರೀದೇವಿಯ ಚರಣ, ಶ್ರೀದೇವಿಯ ಚರಣ.
ಹೋಗಿ ಹಿಡಿ ಶ್ರೀ
ಆ
ಏ ಕಂದ ವಾಸುನ ಚಂದದ ಕವಿಗಳು ವೈರಿ
ಹೊಡೆದಂಗ ಬಾಣ, ಹೊಡೆದಂಗ ಬಾಣ.
ಪರಾರರ ಮಾರಿ
ಹಾಗೆ ಆಗ ಹಾಗೆ ಆಗ
ಏ ಕಂದ ವಾಸುನ ಚಂದದ ಕವಿಗಳು
ವೈರಿ ಹೊಡೆದಂಗ ಬಾಣ, ಪರಾರ ಮಾರಿ ಹೊಡೆದಂಗ ಬಾಣ.
ಪರಾರರ ಎದ್ಯಾಗ
ಹಾಗೆ ಆಗ ಹಾಗೆ ಆಗ ಆ
ಈಗೇನ್ ಹೇಳತ್ತೀರಪ್ಪ ಗಂಡಾಡೋರು?
ಏನ್ ಹೇಳ್ತಾರ ನೋಡಿ ಎಲ್ಲ ಹೋಗಿ.
ನಾವೊಂದು ಮಾತು ಹೇಳಿದಿವ, ಕುಸ್ತಿ ಪಳಿ ಒಳಗ ಒಬ್ಬ ಪೈಲ್ವಾನ ಗೆದ್ದಪ್ಪ ಅಂದ್ರೆ ಏನತ್ತಾರು?
ಏನಂತ್ರಿ? ಏನಂತಾರತ್ರಿ?
ಎಂತ ತಾಯಿ ಎದಿ ಹಾಲು ಕುಡ್ದಿಯೋ ತಮ್ಮ ಅಂತೇಳಿ ಅತ್ತಾರು.
ಹೌದ್.
ಮತ್ತ ಎಂತ ತಾಯಿ ಎದಿ ಹಾಲು ಕುಡ್ದಿ ಅತ್ತಾರ, ಎಂತ ಅಪ್ಪನ ಹಾಲು ಕುಡ್ದಿ ಅನ್ನತ್ತಾರನಪ್ಪ ಅಂತ ನಾವ್ ಅಂದಿವ.
ಇವು ಏನತ್ತಾನ ಮೀಸೆ ಅವ?
ಅವ ಬ್ಯಾರೆ ತೆಗ್ದಾನ್ರಿ, ಹಿಂದ ಸೂರ್ ಹಾಕವ.
ಏನು ತೆಗ್ದಾನವ?
ಏ ಅಪ್ಪ ಏನ್ ಹಾಲ ನಮ್ಮ ಅಪ್ಪನದಾವ ನಿಮ್ಮ ಅವನದಾವ ನಾವು.
ಹಾ,
ಅಪ್ಪ ಮುಟ್ಟಿದ ಬಳಕ ಹಾಲು ಬಂದಾವತ್ರಿ ಅವಾಗ.
ಓ ನೀವೇನತ್ತೀರಿ ಹೇಳ್ರಿ.
ಅಲ್ಲ, ಅಪ್ಪ ಮುಟ್ಟಿದ ಬಳಕ ಹಾಲು ಬಂದಾವ ಕಬ್ಲಿ ಕುಡುನು.
ಹಾ. ಹೌದ.
ಅಪ್ಪ ಏನು ಬರೇ ಮುಟ್ಟುದು ಬಿಟ್ಟು ಬಿಡ್ತಾನ, ನಮ್ಮ ಮುಂದೆ ಐವತ್ತು ವರ್ಷ ಆಗಲ್ಲ ಮುಟ್ಲಾರ್ದ ಇರ್ತಾನ.
ಹ್ಞೂ, ಎಪ್ಪತ್ತು ವರ್ಷಕ್ಕೆ ಮುಟ್ತಾನಲ್ಲ ಹಂಗ.
ಇವಂಗೊಂದು ಐವತ್ತು ವರ್ಷ ಆಗ್ತಾವ, ಆಕಿಗೊಂದು ಮೂವತ್ತು ವರ್ಷ ಆಗ್ತಾವ, ಅವಾಗ ಮುಟ್ಕೋತ ಇರ್ತಾನಲ್ಲ.
ಏ ಮುಟ್ಕೋತಿರ್ತಾನ.
ಮಾ ಅವಾಗ ಯಾಕೆ ಹಾಲು ಬೀಳಂಗಿಲ್ಲೋ ಕಾಕ ಮಗತುಮ್ ಸಾಬ?
ಎಲ್ಲಿ ಹೋದಿ ಹೋತಮ್ಮ?
ಅವಾಗೂ ಬೀಳಬೇಕಾಗಿತ್ತಲ್ಲ ವಯಸ್ಸಾದ ಬಳಕು.
ಏ ಬೀಳ್ಬೇಕಾಗಿತ್ಲ.
ಮಾ ಅವಾಗ ಯಾಕೆ ಬೀಳಂಗಿಲ್ಲ?
ಹೌದು ಹೌದು, ಯಾಕೆ ಬೀಳೋಂಗಿಲ್ಲ ಹೇಳ?
ಬೀಜ ಸುಟ್ಟಾವ
ಪೀಸ್ ಸುಟ್ಟಾವು, ಇವ್ರ ಸಾಮಾನು ಸುಟ್ಟಾವ್. ನನಗೆ ಹಿಂಗೆ ಸಂಶಯ ಬಂದಿತ್ತ.
ಜಗಿಡಿ.
ಹಾ ಹಾ, ಜಗ್ಗಿ ಹಿಡ್ದ.
ಅದಕ್ಕ ಮತ್ತೇನು ಹೇಳತ್ತೇನೋ,
ಹಾ, ಮತ್ತೇನು ಹೇಳ್ತಾರಿ?
ಬರೇ ಒಂದ ಹಾಲು ಬರ್ಬೇಕಾದ್ರೂ ತಂದೆ ಅನ್ನುವಂಥವ್ ಬೇಕಾತ್ ಹೇಳತ್ತೇನ.
ಹೌದು ಹೌದು ಹೌದು
ಅಲ್ಲ, ಎಕ್ಕಿ ಗಿಡಕ್ಕೆ ಹಾಲು ಬಿದ್ದಾವ, ಕಳ್ಳಿ ಗಿಡಕ್ಕೆ ಹಾಲು ಬಿದ್ದಾವ, ಹತ್ತಿ ಗಿಡಕ್ಕೆ ಬಿದ್ದಾವ.
ಹೌದಲ್ಲ.
ಮ ಇವಕ್ಕೆಲ್ಲ ಯಾರು ಹೋಗಿದ್ರತ್ತ? ಏನ್ ನೀವು ಸುಣ್ಣಾಳದವ್ರದ್ದು ಹೋಗಿದ್ರು ಹಾಲು ಕೆಡಲಕ್ಕ?
ಹಾ, ಮೂರು ಮಂದಿ ಹೋಗಿದ್ರ ನಾ ಗೋಕ ಗಿಡಗಳಿಗೆ.
ಹಂಗ್ಯಂಗ ಹಂಗಿರಂಗಿಲ್ಲ ಅದ.
ಹಂಗೆ ಹಂಗ ತಂಗಿ. ಹೌದು.
ಯಾಕಂದ್ರೆ ಎಲ್ಲ ನನ್ನಿಂದ ಹಂಗಲ್ಲ.
ಹಾ,
ಒಂದು ವರ್ಷದೊಳಗೆ ದಿವ್ಸ ಎಟ್ಟದಾವು?
ಎಷ್ಟೇವ?
ಮುನ್ನೂರ ಅರವತ್ತೈದು ದಿವಸ ಅದಾವ.
ಹೌದಲ್ಲ.
ಮುನ್ನೂರ ಅರವತ್ತೈದು ತುತ್ತ ಅನ್ನ ಮೇಲದಾಗ ಒಂದ್ ಹನಿ ರಕ್ತ ತಯಾರಾತ.
ಆಯ್ತು,
ಅಂತ ಮುನ್ನೂರ ಅರವತ್ತೈದು ಹನಿ ರಕ್ತ ಕರಗಿದಾಗ ಒಂದ್ ಹನಿ ಬಿಂದು ತಯಾರಾತ.
ಏನಾಯ್ತು? ಹಾ, ಬಿಂದು ತಯಾರಾತ್ಲ.
ಅಂತ ಮುನ್ನೂರ ಅರವತ್ತೈದು ಹನಿ ಬಿಂದು ಕರಗಿದಾಗ ಒಂದ್ ಹನಿ ನೀರಿನ ಆಕಾರ ಚೈತನ್ಯ ತಯಾರಾತ.
ಹಾ, ಚೈತನ್ ತಯಾರಾತ್ಲ.
ಆ ಚೈತನ್ಯ ತಯಾರಾಗಿ ಇವನಲ್ಲಿ ಮೆಟ್ಟು ಮಾಡೈತಿ ಕರೆ ಕೆಲಸಕ್ಕೆ ಬಂದಿಲ್ಲ.
ಹೌದು. ಇಲ್ಲ.
ಅದಕ್ಕೆ ಹೇಳ್ಯಾರ ಹಿರಿಯರು ಒಂದ, ಹೆಣ್ಣು ಮಗಳ ಆರು ತಿಂಗಳು ಬಸರಿದ್ರ ಗಣಮಗ ಗುಪ್ಪಿತ ಮೂರು ತಿಂಗಳ ಅಗಾವ್ ಬಸರಿರ್ತಾನತ.
ಏನಂತ್ರಿ? ಹಾ, ಇವನ್ ಯಾರು ಬಸರು ಮಾಡಿದ್ರ ಇಟ್ಟ ದಗದ.
ಒಟ್ಟ ಕೇಳತನತಿ ಏನ?
ಏ ಅಟಲ್ಲ.
ಅದಕ್ಕ ಹಂಗೇನ್ ಇರಂಗಿಲ್ಲ.
ಹಾ ಹಾ, ಹೌದು.
ಮೂರು ತಿಂಗಳ ಅದ ನೀರಿನ ಆಕಾರ ಬಿಂದು ನೀನಲ್ಲಿ ಮೆಟ್ಟು ಮಾಡಿರ್ತದ ಕೆರೆ, ಅದು ಕೆಲಸಕ್ಕಿಲ್ಲ.
ಇಲ್ಲ.
ಅದೇನೊಂದು ಕೈ ಆಗಿಲ್ಲ, ಕಾಲಾಗಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಬಾಯಿಲ್ಲ, ಕಂಡು ಅದ್ವೈತ ಒಂದು ಮುಟ್ಟಿಗೆ ಅಟ್ಟ ಪಿಂಡ ತಯಾರಾಗಿಲ್ಲ.
ಹೌದು, ಏನೇನು ಇಲ್ಲ, ಸಂಬಂಧ ಇಲ್ಲ.
ಮೂರು ತಿಂಗಳ ಅಗಾವ್ ನಿನ್ನಲ್ಲಿ ಐತಿ ಖರೆ ಕೆಲಸಕ್ಕೆ ಬಂದಿಲ್ಲ.
ಆಯ್ತಲ್ಲ, ಇವನು ಬಲಿ. ಏ ಬಂದಿಲ್ಲ.
ಅದ ಯಾವಾಗ ಸಕ್ರೆ ಗೊಂಬೆ ಹುಡುಕ್ಯಾಡ್ಕೊಂಡ ತಂದ ಕೊಳ್ಳಾಗ ಲೊಳ್ಳಾಗುದ್ದಿ ಕಟ್ಕೊಂಡ ನಿನ್ನ ಕೊಳ್ಳ ಕ್ವಾಣಿನ ಕೊಳ್ಳಾಗ ಒಂದು ಲೊಳ್ಳಾಗುದ್ದಿದ್ದಂಗ ಅಂತ ಹೇಳಿಬಿಟ್ಟ ನಿನಗನ.
ಹಾ, ಹೌದು ಹೌದಲ್ಲ.
ಹಂಗ ಯಾವಾಗ ಅಕ್ಕಿನ ತಂದ ಗಂಟು ಹಾಕೊಂಡಿಲ್ಲ, ಯಾವಾಗ ಅಕ್ಕಿ ಸಂಗಾಟ ಒಡಗುಡ್ಕೊಂಡೆ ನೋಡು, ಅದೇ ನೀರಿನ ಆಕಾರ ಬಿಂದು ಬಂದ ತಾಯಿ ಗರ್ಭದೊಳಗೆ ಯಾವಾಗ ಕುಡ್ಕೋತ ನೋಡು, ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯ ಕಂಡು ಅದ್ವೈತ ಶರೀರ ತಯಾರಾಗ್ಲಕ್ಕ ಚಾಲೂ ಮಾಡ್ತ.
ಹಾ, ಹೌದು. ಹಾ, ಹೌದು ಹೌದು ಹೌದು. ಆಯ್ತು ಆಯ್ತಲ್ಲವ.
ಯಾರಲ್ಲಿ? ಇದು ಹೆಣ್ಮಕ್ಳ ತ್ಯಾಕ ಬಂದ.
ಯಾರಿಲ್ಲಮ್ಮ. ಹೌದು ಹೌದು.
ಮತ್ತ ನಿಮ್ಮ ಅಪ್ಪನ ತ್ಯಾಕ ಫ್ಯಾಕ್ಟ್ರಿ ಇದ್ದಿದ್ದಿಲ್ಲ ನಾವು ಒಳಗೆ ತಯಾರು ಮಾಡೋದು.
ಫ್ಯಾಕ್ಟ್ರಿನೇ ಇಲ್ಲ, ಅಲ್ಲೇನ ಐತಿ. ಹಾ, ಇಲ್ಲಿ ನೋಡಿ ಹೆಂಗ.
ಹಾ, ಹಂಗ ಯಾಕ ದೊಡ್ಡ ವಿದ್ಯಲ್ಲ ಮತ್ತೊಂದು ಹುಡುಗಿನ ತಂದ ಅದ್ರ ಸಂಗಟ ಒಡಗುಡ್ಕೊಂಡ ಮಕ್ಳು ಮಾಡೋದೇನು ಕೊಳೆಂಬಿದ್ದತಿ.
ಹಾ ಹಾ ಹಾ, ದೊಡ್ಡವ ಇದ್ದಲ್ಲ. ಹೌದು ಹೌದು.
ನಿನ್ನ ತ್ಯಾಕ ಇತ್ತ ಇಲ್ಲೋ ಜೆರಾಕ್ಸ್ ಮಷೀನ ಕೊಡ್ಬೇಕಾಗಿತ್ತಲ್ಲ ಕಾಪಿಗಳು.
ಏ ಇತ್ತವನು ಇಲ್ಲ, ಹಂಗೆ ಕೊಡ್ಲಾಕ ಬರುದಿಲ್ಲ, ಇಲ್ಲ ಅಲ್ಲಿ.
ಹಂಗಿಲ್ಲ, ನಿನ್ನ ಜೆರಾಕ್ಸ್ ಕಾಪಿ ಕೊಡಕಿನೂ ಆಕಿನ ಫ್ಯಾಕ್ಟ್ರಿ ಇರುದು ಆಕಿಯಲ್ಲಿ.
ಹೌದು ಹೌದು ಹೌದಲ್ಲ.
ಈ ಗಂಡ ಹಾಳಾರ ಫ್ಯಾಕ್ಟ್ರಿ ಬೇರೆ ರೀ.
ಹಾ, ಇವ್ರದ್ದು ಹೆಂಗ್ರಿ?
ಮುದ್ದೆ ಹಾಕಂಡ್ಲೆ ಬರೀ ಲದ್ದಿ ಕುಡು ಫ್ಯಾಕ್ಟ್ರಿ ಐತ್ರಿ ಅದು.
ಹಾ, ಮುಂಜಾನೆ ಏನೋ ಚಾಲೂನಲ್ಲ ಇದು.
ಹಾ, ಅದಕ್ಕ ಇವು ಹಂಗಿಲ್ಲ.
ನಮ್ಮ ಫ್ಯಾಕ್ಟ್ರಿ ಹೆಂಗ? ಅಣ್ಣ ಹೇಳ್ದಂಗ ಸಕ್ರಿನ ಕೊಡುದು ನಮ್ದು.
ಇವಾಗ ಕಬ್ಬ ನುಂಗಿದಂದ್ರ ಸಕ್ಕರೆನ ಕೊಡ್ತಾವ ಇವು ಹೊಳೆ.
ನಮ್ಮ ಫ್ಯಾಕ್ಟ್ರಿ.
ಹಾ, ಅದಕ್ಕ ಅದಕ್ಕೆ ಈಗೇನು ಹೇಳತ್ಯಾರು?
ಹೌದು. ಹಾ ಹಾ. ಏನಂತ ಹೇಳ್ತಾನೆ ಇವ?
ಒಟ್ಟ ಆದಿಶಕ್ತಿನ ಇಲ್ಲ, ಹೆಣ್ಣು ಇಲ್ಲ ಅನ್ನುವಂಥ ಮಾತು ಹೇಳ್ಕೊತ ಬರ್ಲತ್ಯಾರು.
ಹಾ, ಹೇಳ್ತಾನ ಮಕ್ತುಮಣ್ಣ.
ನಡಿ. ಆಗೋ ಇಲ್ಲ ಅಂತ ಈಗೋ ಇಲ್ಲ,
ಈಗೂ ಇಲ್ಲ ಅಂತ ಅಡೇ ಜಾಡ್ಸಿ ಹೇಳತಿ.
ಏ ಸುಳ್ಳ ಯಾಕ ಹೇಳ್ತಿ?
ಆ
ಏ ನಿರಾಕಾರ ನಿರಗುಣದ
ಕೊಡದ ಆಚೆ ಕಡೆ ಆದಿಶಕ್ತಿ
ಆದಿಶಕ್ತಿಯ, ಏ ನಿರಾಕಾರ ನಿರಗುಣದ ಆಚೆ ಕಡೆ
ಆಚೆ ಕಡೆ
ಎದ್ದು ಆದಿಶಕ್ತಿ
ಆಗೆ ಆಗ ಆಗೆ ಆಗ ಆಗೆ
ಮಾವೀರ ಬಿಟ್ಟ ತಾನೋ
ಬೆಟ್ಟ ತಾನೋ ಮರತೆ
ಮರತೆ ಬಂದಾಳು
ಮಾವೀರ
ಬೆಟ್ಟ ತಾನೋ ಮರತೆ
ಮರತೆ ಬಂದಾಳು ಮರತೆ ಬಂದಾಳು
ಮರತೆ
ಮಾವೀರ ಬಿಟ್ಟು ಮರ್ತೇಕ ಬಂದಾಳು.
ಮರತೆ ಹೌದಿವ.
ಏ ಅಡ್ಡ ಬಾರ್ಗಿ ಕಟ್ಟಿ
ಕಟ್ಟಿ
ಆ
ಏ ದೇವಲೋಕದ ಕೊರವಂಜಿಯಾಗಿ ಶಕುನ ಹೇಳಳು ಗಟ್ಟಿ, ಗಂಡ ಹಾಳನು ಶಕುನ ಹೇಳಳು, ಮೂರು ಮಂದಿ ಶಕುನ.
ಕೊರವಂಜಿಯಾಗಿ ಶಕುನ ಹೇಳಗಾಟಿ ಶಕುನ ಹೇಳಗಾಟಿ ಶಕುನ ಹೇಳಗಾಟಿ ಆಗೆ ಆಗ ಆಗೆ ಆಗ ಆಗೆ
ಏ ದೇವಲೋಕದ ಕೊರವಂಜಿಯಾಗಿ
ಹಾಗೆ ಶಗುಣ
ಶಕುನ ಹೇಳಗಾಟಿ ಶಕುನ ಹೇಳಗಾಟಿ ಆಗೆ ಆಗ ಆಗೆ ಆಗ ಆಗೆ
ಮೂರು ಮಂದಿ ಶಕುನ ಹೇಳಳು. ಬ್ರಹ್ಮ ವಿಷ್ಣುನ ತರಿಬಿಯ ಕೇಳ್ತಾಳೋ,
ಏನಂತ ಕೇಳ್ತಾರಿ?
ಏ ಹಿಡದ ಅವರ ರೊಟ್ಟಿ,
ಆ
ಏ ನಿಮ್ಮಂತವ್ರನ್ನ ನಾ ಮಸ್ತ ಹದಿನೆಂಟು ದಾಟಿ,
ಮಸ್ತ ನೋಡಿ ಹದಿನೆಂಟು ವೇಗ
ಆಗೆ ಆಗ ಆಗೆ ಆಗ ಆಗೆ
ಏ ನಿನ್ನಂತವ್ರನ್ನ ನಾ ಮಸ್ತ ನೋಡಿದೇನ.
ಮಸ್ತ ನೋಡಿಣಿ
ಹದಿನೆಂಟು ವೇಗ ದಾಟಿ
ಆಗೆ ಆಗ ಆಗೆ ಆಗ
ಇವನ ಹತ್ತ ಅವತಾರ ಕೇಳ
ಕೇಳಾರಿ
ತಾಯಿ ಅಂಗೈದೊಳಗಿನ
ಗ್ಯಾರಿ ಆಗೆ ಆಗ ಆಗೆ ಆಗ
ಆಕಿ ಅಂಗೈದೊಳಗಿನ
ಗ್ಯಾರಿ ಆಗೆ ಆಗ ಆಗೆ ಆಗ
ಆಕಿಗಿಲ್ಲೋ ಯಾರು ಸರಿ.
ಸರಿ
ಇನ್ನು ಎದ್ಳು ಸಣ್ಣ
ಸಣ್ಣ ಬೋರಿ ಆಗೆ ಆಗ ಆಗೆ ಆಗ
ಇನ್ನು ಎದ್ಳು ಸಣ್ಣ ಪೋ
ಬೋರಿ ಆಗೆ ಆಗ ಆಗೆ ಆಗ
ತಗಶಾಳ
ಅಡ್ಡಗೋರಿ
ಕಂಡ ಹಾಡವನ್ ಹೋಗದ ಬಾರಿ
ಉಗುದ ಬಾರಿ ಆಗೆ ಆಗ ಆಗೆ ಆಗ
ಹರದಾಸನ ಹೋಗದ ಬ
ಬಾರಿ ಆಗೆ ಆಗ ಆಗೆ ಆಗ
ಏ ಎಂತ ಮಾತನ ಎನ್ನೋ ಹೇಳತೀನ,
ಏನು ಹೇಳತೀನೋ ಎಂತ ಮಾತ ನಾ ಇನ್ನು ಹೇಳತೀನಿ.
ಎಂತ ಮಾತನ ಎನ್ನೋ ಹೇಳತಿ.
ಹೇಳತೇನೆ ಮಗಳು ಪಾತಾಳ ಕೆಡಿಬೇಕ.
ಏ ಮನಸ್ಸಿನಲ್ಲಿ ಕರತಿ ಏ ನಿರಾಕಾರ ನಿರ್ಗುಣದ
ಆಚೆ ಕಡೆ
ಶಕ್ತಿ ಆಗೆ ಆಗ ಆಗೆ ಆಗ
ಏನ್ ಹೇಳ್ತಾರೋ?
ಮತ್ತೇನು ಹೇಳ್ತಾರೆ ಇವ?
ಆಗೋ ಇಲ್ಲಂತ ಈಗೂ ಇಲ್ಲಂತ ಸುಳ್ಳ ಯಾಕೋ ಹೇಳ್ತಿ.
ಹೌದು,
ನಿರಾಕಾರ ನಿರಗುಣದ ಆಚಿ ಕಡೆ ಇದ್ದಳ ಆದಿಶಕ್ತಿ.
ಕರೆ ಐತಿವ.
ಮಾವೀರ ಬಿಟ್ಟ ತಾನು ಮರ್ತೇಕ ಬಂದಾಳ ಅಡ್ಡಬಾರಿಗೆ ಕಟ್ಟಿ.
ಕಟ್ಟಿ
ದೇವಲೋಕದ ಕೊರವಂಜಿಯಾಗಿ ಶಕುನ ಹೇಳ್ಯಾಳು ಗಟ್ಟಿ.
ಏ ಸುನಾಳದ ಅವ್ನ್ ಸಗುನ ಹೇಳ್ಯಾಳ ತಾಯಿ.
ನಿಮ್ಮದು ಮೂರು ಮಂದಿ ಹಿಂಗ ಹುಟ್ಟುತ್ತೀರಿ, ಇಲ್ಲೇ ಹಾಡ್ಕಿ ಮಾಡ್ತೀರಿ, ಹಾಡ್ಕಿ ರೊಕ್ಕ ಎಲ್ಲ ತಂದು ನನ್ನ ಕೈಯಾಗ ಕೊಡ್ಬೇಕು.
ಹೌದಾ?
ಕೊಟ್ಟ ಮೇಲತ್ತ ನಾ ಹತ್ತು ರೂಪಾಯಿ ಕೊಟ್ಟಾಗ ಸುಣ್ಣ ತಂಬಾಕ ತಿನ್ಕೋತ ಕಟ್ಟಿ ಕುಂಡ್ರಬೇಕು.
ಹೌದು ಹೌದಲ್ಲ.
ನಿನ್ನ ಶಕುನ ಹೇಳ್ದಕಿನ ಆಕಿನ.
ಏ ನಾವ್ ಬರ್ಲೆ.
ಅದಕ್ಕ ತಮ್ಮ ನನ್ನ ಕೈಯಾಗ ಜೋಪಾನ ಜತನಾಗಿ ನನ್ನ ಕೈಯಾಗ ದೊಡ್ಡವ ಸಣ್ಣವಾಗಿ ನನಗ ಮಾತಾಡ್ಲಕ್ ಬಂದಿ.
ಹಾ ಹ್ಞೂ, ಹಂಗ ಇವ್ರು ಗಂಡಸ್ರ ಜಾತಿ.
ಹಾ, ಅವ್ರಿಗೆ ಮೂರು ಮಂದಿಗೆ ನೀ
ಹ್ಞೂ, ಅವ್ರಿಗೆ ಅಟ್ಟ ಅಂದನ ಇವ್ರು ಎಲ್ಲ ಕಣ್ಣಿ ಕಾವು ಸಿಂಗಾರ ಹೆಣ್ಣು ಐತಿದ.
ಹ್ಞೂ ಅದತ್ತನ ಮತ್ತ.
ಹ್ಞೂ ಬಾ.
ಅದಕ್ಕ ಮಾತು ಘಾತ ಆಗ್ತತಿ, ಮಾತು ಮುತ್ತೈತಿ, ಮಾತು ಮಾಡಿಕೈತಿ.
ಹ್ಞೂ
ಮಾತಾಡಿದ್ರು ನಾಲಿಗೆ ಮ್ಯಾಗ ನಿಗಾ ಇಟ್ಟು ಮಾತಾಡ್ಬೇಕಾಗೈತಿ.
ಹಾ ಹೌದು ಹೌದಲ್ಲ.
ಹಾ, ಅದಕ್ಕೆ ಹೇಳ್ತಾರೋ ಆ ಒಂದು ಕಾತಿದಾವ ತತ್ರ ಸಂಗಟ ಕೂಡಿ.
ಹ್ಞೂ ಹಾ ಏನಂತ
ಅದಕ್ಕೆ ಹೇಳ್ಯಾರು, ಜ್ಞಾನಿಕೋ ಜ್ಞಾನಿ ಮೇಲೆ ತೋದೋ ಬಾತ, ಗದ್ದೆಕೋ ಗದ್ದ ಮೇಲೆ ತೋದೋ ಲಾತ.
ಕಬೀರದಾಸರು ಹೇಳ್ತಾರಲ್ಲೇ.
ಹಾ, ಜ್ಞಾನದ ಕುಸ್ತಿ ಆಗ್ಬೇಕು ವಿನಃ ಗದ್ದದ ಕುಸ್ತಿ ಆಗಬಾರ್ದ.
ಹೌದು. ಏ ಆಗ್ಬಾರ್ದು ಇಲ್ಲಿ.
ನೀರ್ ತಾತಮ್ಮ ನನಗ
ಹಾ ನೀರು ಕುಡ್ರಿ, ಹಂಗ ಟೈಲ್ ತೊಗೊಂಬರ್ರಿತಮ್ಮ.
ತುಂಬ ನಾನು ತೊಂಬ ಸಾವಕಾಶ ಕೊಡ್ರಿ.
ಅನ್ನುವಂಥ ಮಾತು ಹೇಳತ್ಯಾರೋ.
ಹೌದು, ಪರಮಾತ್ಮ ಏನ್ ಮಾಡ್ತಾನೋ ಏನೂ ಇಲ್ಲ ಅವನ ಬಲ್ಲಿ.
ಅವನ ತೆಕ್ ಏನೈತಿ ಬೇಕಲ್ಲ ಅದ್ರಿ.
ಎಲ್ಲಿದ್ರ ಬಂದಾನವ?
ಹಾ, ಅವನ ಇವಂಗ ಗೊತ್ತಿಲ್ಲ ಮೊದಲ.
ಎಲ್ಲಿದ್ರ ಬಂದಾನ? ಎಲ್ಲಿದಾನವ?
ಹಾ, ಅವ ಎಲ್ಲಿರೋ
ಎಲ್ಲಿದಾನ ಬಂದ್ ಎಲ್ಲಿ ಕೂತಾನವ?
ಏನು ಕಾವು ಒಂದು ಅಟ್ಟ ಆಗ್ಲೈತಿಗಪ್ಪ.
ಹೌದೇವ?
ಈ ಕಡೆ ನೀರು ಕುಡಿಯಂಡ್ಲಿ, ಈ ಕಡೆ ಒಂದು ಕೊಡ ನೀರು ಬಸಿಲತ್ತೀವ ಮೈಯಾಗಿನು.
ಹೌದು, ತಳ.
ಸ್ಟೇಜ್ ಅಟ್ ಎತ್ತರ ಆಗೈತಿ, ಕೆಳಗೆ ಸ್ಟೇಜನ್ನು ಸುಡ್ಲಾತೈತಿ, ಮ್ಯಾಲ ಸುಡ್ಲಾತೈತಿ.
ಹಾ, ಭಾಳ ಎತ್ತರ. ಹೌದು ಹೌದು.
ಅದಕ್ಕೆ ಮಸಿನ ನೀರು ಕುಡ್ದ ಕುಡ್ಲಿ ಐತಿ ಹಂಗ ನಡಿಲಿ.
ಹಾ, ನಡಿಲ್ಲ. ಏ ಕುಡಿಲಿ, ಕಾವಾಗ್ತೈತಿ ಒದ್ರಿ ಬರ್ರಿ. ಹಾ, ನಡೀಲಿ.
ಮಚ್ಚ ಅವತಾರ ಕೂರ್ಮ
ಹೌದು,
ಏ ಆಯ್ತೋ ಆಕಿಯ ಮುಂದ. ಏ ವರಹ ಅವತಾರ ನರಸಿಂಹ ಅವತಾರ ತಾಳ್ಯಾಳೋ ಬಾ ತಾಯಿ ಮುಂದ ಹೆಂಗ ತಾಳ್ಯಾಳೋ.
ಅವತಾರ ಹೆಂಗ ತಳ ಬಂದ, ಹೆಂಗ ತಳ ಬಂದ,
ಏ ವತ್ಸ ಅವತಾರ ವರಹ ಅವತಾರ
ಹೆಂಗ ತಳ ಬಂದ, ಹೆಂಗ ತಳ ಬಂದ, ಆಗ ಆಗೆ ಆಗ
ತಾಯಿ ಮುಂದ ಹಂಗ ತಾಳೋ ಬಂದ. ರಾಮನ ಅವತಾರ ಪರಶುರಾಮನ ಅವತಾರ ರಾಮನ
ಅವತಾರ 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 ಪರಶುರಾಮನ ಅವತಾರ.
ಪರಶುರಾಮನ ಅವತಾರ ಪರಶುರಾಮ. ಹೌದು ಹುಲಿ ಹೋಗೋದು ಬರ್ತಾ ಇದೆ.
ನಡೀಲಿ.
ರಾಮನ ಅವತಾರ ಪರಶುರಾಮನ
ಅವತಾರ ಹೌದಲ್ಲ.
ಏ ಆಯ್ತೋ ಆಕೆಯ ಮುಂದ. ಏ ದ್ವಾಪರ ಯುಗದಾಗ ಕೃಷ್ಣನ ಅವತಾರ ಯುಕ್ತ
ಕೃಷ್ಣನ ಅವತಾರ ಎತ್ತು
ಬಾಳ ಚಂದ
ತಾಯಿದಾಗ
ಇತ್ತು ಬಾಳ ಚಂದ ಗೆಯಗ ಗೆಯಗ ಗೆಯ
ಏ ದ್ವಾಪರ ಯುಗದಾಗ ಕೃಷ್ಣನ ಅವತಾರ
ಅವತಾರ ಎತ್ತು ಬಾಳ ಚಂದ,
ತಾಯಿದಾಗ ಎತ್ತೋ
ಇತ್ತು ಬಾಳ ಚಂದ ಗೆಯಗ ಗೆಯಗ ಗೆಯ
ಕಡಿ ಕಾಲ್ಕ ಬಂತ ಕಲವಿ
ಕಲವೇಗ
ಅದರೊಳಗ ಬಿಟ್ಟೋ ಬಾನ ಬ್ಯಾಳಕಾಗಿ.
ಗೆಯಗ ಗೆಯಗ ಗೆಯ
ಸಾಧು ಸಂತ್ರ ಹೋದ್ರು ಕೈಲಾಸ ಅದರೊಳಗ ತುಕಾರಾಮ್ನ
ರಾಮನ
ಬೆಳಕಾಗಿಯಗ ಆಗೆಯಾಗ.